ನಮಸ್ಕಾರ ವೀಕ್ಷಕರೇ, ನಿರೀಕ್ಷಿಸಿದಂತೆಯೇ ನಾಗರಿಕ ತಿದ್ದುಪಡಿ ಕಾಯ್ದೆ ಅಥವಾ CAA ಏನಿದೆ, ಅದರ ವಿರುದ್ಧ ತಡೆಯಾಜ್ಞೆ ನೀಡುವಂತಹ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಇದೀಗ ಪ್ರಕರಣವನ್ನ ವಿಚಾರಣೆಗೆ ಕೈಗೆತ್ತಿಕೊಳ್ಳಲು ಒಪ್ಪಿಕೊಂಡಿರುವಂತದ್ದು. ಐಯುಎಂಎಲ್ ಸಲ್ಲಿಸಿದ್ದಂತಹ ಅರ್ಜಿಯಲ್ಲಿ ಇಂದು ಹಾಜರಾದಂತಹ ಹಿರಿಯ ವಕೀಲರಾದಂತಹ ಕಪಿಲ್ ಸಿಬಲ್ ಸಿಜೆ ಚಂದ್ರಚೂಡ್ ಪೀಠದ ಮುಂದೆ ವಿಷಯ ಪ್ರಸ್ತಾಪ ಮಾಡಿದಾಗ ಪ್ರಕರಣವನ್ನ ಆಲಿಸಲು ಒಪ್ಪಿಕೊಂಡಿರುವಂತಹ ವಿಚಾರ. ಬರುವ ಮಂಗಳವಾರ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಆಲಿಸಲಿದೆ. ಕೇವಲ ಐಯುಎಂಎಲ್ ಸಲ್ಲಿಸಿದ್ದಂತಹ ಅರ್ಜಿಯಲ್ಲ, ಈ ವಿಷಯದಲ್ಲಿ ಸಲ್ಲಿಕೆಯಾಗಿರುವಂತಹ ಎಲ್ಲ ಅರ್ಜಿಗಳನ್ನ ಒಟ್ಟಾಗಿ ಕೈಗೆತ್ತಿಕೊಳ್ಳುವುದಾಗಿ ಇದೀಗ ಸಿಜೆ ಡಿವೈ ಚಂದ್ರಚೂಡ್ ಹೇಳಿರುವಂತದ್ದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ CAA ತರಲಾಗಿತ್ತು. ಅದರ ಬೆನ್ನಲ್ಲೇ ಹತ್ತಾರು ಪಿಟಿಷನ್ ಈ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಫೈಲ್ ಮಾಡಲಾಗಿತ್ತು. Social Democratic Party of India S D P I ಸಮೇತ ಸುಮಾರು ಇನ್ನೂರಕ್ಕೂ ಹೆಚ್ಚು ಪಿಟಿಷನ್ಸ್ ಈ ವಿಚಾರದಲ್ಲಿ ಪೆಂಡಿಂಗ್ ಇರುವಂತದ್ದು. ಇದೀಗ CAAಗೆ ನಿಯಮ ರೂಪಿಸಲಾಗಿದ್ದು, ಅದರಂತೆ ನಾಗರಿಕತೆ ಕೊಟ್ಟರೆ ಮತ್ತೆ ಸಮಸ್ಯೆ ಆಗುತ್ತೆ ಅಂತ ಇಂದು ಕಪಿಲ್ ಸಿಬಲ್ ವಾದಿಸಿರುವಂತದ್ದು. ಒಟ್ಟಿನಲ್ಲಿ ಇದೀಗ CAA ಪ್ರಕರಣ ಮಂಗಳವಾರ ಸುಪ್ರೀಂ ಕೋರ್ಟ್ ಮುಂದೆ ವಿಚಾರಣೆಗೆ ಬರುತ್ತಿದೆ. ಇದು ಮತ್ತೊಂದು ಸುತ್ತಿನ ಸರ್ಕಾರ ವರ್ಸಸ್ ನ್ಯಾಯದ ಹೋರಾಟವಾಗಿರಲಿದೆ. ಇಲೆಕ್ಟೋರಲ್ ಬಾಂಡ್ ವಿಚಾರದಲ್ಲಿ ಇಂದೂ ಕೂಡ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ವಿಚಾರಣೆ ನಡೆಸಿ ಬಾಂಡ್ಗಳ ನಂಬರ್ ಕೊಡದ ಎಸ್ಬಿಐ ಬಗ್ಗೆ ಗರಂ ಆಗಿದೆ. ಇಂದು ಮತ್ತೆ ಎಸ್ಬಿಐಗೆ ನೋಟಿಸ್ ಹೊರಡಿಸಿರುವಂತದ್ದು. ಈ ಪ್ರಕರಣ ಮತ್ತೆ ಸೋಮವಾರ ವಿಚಾರಣೆಗೆ ಬರಲಿದೆ. ಧನ್ಯವಾದಗಳು.